ಇಬ್ರು ಸುಮ್ನೆ ಕುತ್ಕೊಂಡ್ ಆಡ್ಬೇಕು, ತೀಟ್ಲೆ ಮಾಡಬಾರ್ದು. ಹೊಡೆದಾಕ್ಬಿಡ್ತೀನಿ ನೋಡ್ರಿ ಆಮ್ಯಾಗ ನಿಮ್ಮ ಅವ್ವ ಸಾಂತಿಗೆ ಹೋಗ್ಬಿಡ್ತೀನಿ. ಬಂದ್ರೆ ಯಾರ ಬೇರೆ ಹೊಡೆದ್ ಬಿಡ್ತಾಳೆ ಸರಿಯೇ? ಪಾಪ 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 ನಿನ್ ಪಾಪ. ಅತ್ತೆ ಕಾಕ ಪಾಪ ಆಡ್ತಾ ಇದೆ, ಆಡಕ ಬಿಟ್ಟಿರಿ. ಓ ಸುಶೀಲಾ ನೀನಮಿ, ಓ ಏನೇ ಜಯಲಕ್ಷ್ಮಿ, ಆ ನೀನು ಸುಶೀಲನ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿರಿ ಇವತ್ತು ಮನೆ ತಕ. ಏನ್ ಮಕ್ಕ ಐಕ್ಳು ಎತ್ಕೊಮ್ಮ ಅಂತ ಬಂದ್ರೇನಾ? ಹೌದಾ ಆಂಟಿ? ಆ ನಮ್ಮ ಮನೆಯವನು ಕರ್ಕಂದು ಬರೋಗು ಎತ್ಕಂದು ಅಂತನ್ನ ಅದಕ್ಕ ನಾನು ಅಕ್ಕಯ್ಯ ಇಬ್ರು ಬಂದ್ಮ. ನೋಡ್ರಮ್ಮಿ, ಸಾವು ಸಾವು ತಿರುವಂತ ಅನ್ಸಕ್ಕೆ ಇಲ್ಲ. ಆ ಅಕ್ಕ ತಂಗಿರ್ ಕಣ್ಣಂಗ್ ಕಾಣ್ತೀರಿ. ಆ ಇಬ್ರು ಹೊಂದಾಣಿಕೆಯಿಂದ ಚೆನ್ನಾಗ್ ಹೋಗ್ತಿದ್ರಿ, ಹಿಂಗೇ ಇರ್ಲಿ. ನಿಮ್ ಕೈ ಅಕ್ಕ ಯಾರ್ ಕಣ್ಣು ಬೀಳ್ದೆ ಇರ್ಲಿ ಕಣ್ರಮ್ಮಿ. ಆ ಏಟ್ ಬಲು ಅನ್ಕೊಂಡ್ ಹೋಯ್ತಿ ನೋಡ. ಆ ಜಯಲಕ್ಷ್ಮಿ ನೀನೇನು ಅನ್ಕೊಂಡ್ಬಿಟ್ಟಿದಿ, ಸುಶೀಲ ಬಂದ್ಮ್ಯಾಗ ಬಾಳ ಬದಲಾವಣೆ ಕಾಣಿಸ್ತೈತಿ ನಿನ್ನಗುವ. ನೀನ್ ಒಳ್ಳೆ ಸೌಕರಮ್ಮ. ಆ ನಾವು ದುರಂಕಾರ ತೋರ್ಸ್ಕೊಂಡ್ರೆ ಏನ್ ಬರುತ್ತೆ ಹೇಳು? ಇವಾಗ ನಮ್ಮ ಹತ್ರ ಒಂದಿಲ್ಲ ಅಂದಾಗ ಇನ್ನೊಂದ್ ಮಾಡ್ಲೇಬೇಕು. ಹ್ಮ್ ಇವಾಗ ನನ್ಗೆ ಆಗೋದೇ ಇಲ್ಲ ಅಂತ ಹಾಕ್ಬಿಟ್ರು ಅಂದವ್ರ ಏನ್ ಏನ್ ಮಾಡಕ್ಕಾಗುತ್ತೆ? ಇವಳಾರು ಸುಶೀಲನಾರ್ವೆ ಪಾಪ, ಇವಳಿಗೂ ಗಂಡು ಹುಡುಗರು ಒಂಥರ ತೊದ್ಲು ಮಾತು ಅಂದ್ಬಿಟ್ಟು ಯಾರು ಆಯ್ತಿದ್ದಿಲ್ಲ. ಇವಾಗ ನಮ್ಮ ಮನ್ಯಾಗ ಮದ್ವೆ ಆದ್ಮ್ಯಾಗ ನೋಡು, ಲವಲವಿಕೆಯಿಂದ ಚೆನ್ನಾಗದಳ, ಎಲ್ಲ ಜೊತೆ ಚೆನ್ನಾಗ್ ಮಾತಾಡ್ತಾಳ. ಹಿಂಗೆ ಇದ್ರೆ ಹುಡುಗರು ಆಗ್ತಾವ, ಆರಾಮಾಗಿರ್ತಾಳ. ಹ್ಮ್ ಒಂದ್ ಮಗಿನ ಎತ್ ಕೊಡ್ತಾಳ. ನಾನು ಅದನ್ನ ಆಡ್ಸ್ಕೊಂಡ್ ಕುತ್ಕೋತೀನಿ, ನಾನೇ ಅದಕ್ಕವ್ವ. ಅಲ್ಲ ಕಣಮಿ, ಹಾ ನಿಮ್ಮತ್ತೇನು ನಾನು ಗೆಳ್ತಿರು ಅಂದ್ಮ್ಯಾಗ ಯಾಕೆ ಸಾವ್ಕಾರಮ್ಮ ಸಾವ್ಕಾರಮ್ಮ ಅಂತಿ? ಚಿಕ್ಕತೆ ಅಂತಂದ್ರ ಆಯ್ತಪ್ಪ, ಇಲ್ಲ ದೊಡ್ಡತೆ ಅಂತಂದ್ರ ಆಯ್ತು. ಹ್ಮ್ ಆಗ್ಲೆಲ್ಲ ಸಾವ್ಕಾರಮ್ಮ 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 ಅಂತಿ ಬಿಡು ನೀನು. ಏ ಮರಿ ಸಂತಿ, ಅದಕ್ಕಮ್ಮಿ ಹೊಡ್ದೆ? ಹಾ ಅವ್ನ್ ಪಾಪಣ್ಣಂಗ ಯಾಕೆ ಹೊಡಿತಿ? ಹೊಡ್ದ್ಬಿಟ್ಟು ಹೊಡ್ದ್ಬಿಟ್ಟು ಅಲ್ಕಿರಿ ನೋಡ, ನಿಮ್ಮ ಅವ್ವ ಬತ್ತಳಿರು ಅಲ್ಲೇ ತಕ ಬತ್ತಳ, ನೀನು ಕಾಣ್ತಳಿರು ಬತ್ತಳ. ಏ ಶಾಂತಿ ಶಾಂತಿ ಬಾಯ್ಲಿ, ನಿನ್ ಮಗಳು ನಿನ್ ಮಗು ಹೊಡ್ದ. ಹಾ ಹೊಡ್ದ್ಲು, ಬಾಯ್ಲಿ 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 ಒಂಚೂರು ಹೊರಕ ಕಟ್ಕೆ ಕಟ್ಕೆ ಎತ್ಕ ಬಾ ಹಂಗೆ.
ಏ ಗೊಂಬೆ ಗೊಂಬೆ, ಎದಕ್ಕಮ್ಮಿ ಹೊಡ್ದೆ ಪಾಪಣ್ಣಂಗ? ಎದಕ್ ಹೊಡ್ದಿ? ಆ ಏನಾರು ಮಾತಾಡಂಗಿಲ್ಲ ಬಿಡಂಗಿಲ್ಲ, ಒಯ್ದಂಗ ಏತ್ ಬಾರಿಸ್ತೀಯಲ್ಲ, ಕಿವಿ ಹಿಡ್ದು ಕೆನ್ನಕ್ಕೆ ತಪ್ಪುತ್ತೀನಿ ನೋಡು. ನಿಮ್ಮ ಅಪ್ಪನ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟದ ನಿನ್ಗ. ಹ್ಞೂ ನಿಮ್ಮ ಅಯ್ಯಂದುವ ನಿಮ್ಮ ಅಪ್ಪಂದುವ. ಓ ನಮ್ಮ ಮನೆ ಮೊಮ್ಮಗಳು ಮೊಮ್ಮಗಳು ಅಂತ ತಿಕ್ಕ ಅಟ್ಟು ಕೇರಿಸ್ತಾರಲ್ಲ, ಅದಕ್ಕಲ್ಲ ನಿನ್ಗ. ಗೊಂಬೆ ಬಡ್ದಾಕ್ಬಿಡ್ತೀನಿ ನೋಡು, ಬೇಸಳಕತ್ತಾನೆ ಅವ್ನ್ಗೇನಾರು ಪಾಪಣ್ಣಂಗ್ ಹೊಡ್ದಿ ಬುಟ್ಟಿ ಅಂದ್ರ.
ನೋಡ್ದ ಸಂತಿಯಮ್ಮ, ಇದ್ನ ಅಪ್ಪಂಗ್ ಹೇಳ್ತೀನಿ ತಾತಂಗ್ ಹೇಳ್ತೀನಿ ಅಂತ ಒಳಗೆ ಬೈಕಳದ್ ನೋಡ ಇದು. ಯವ್ವ ಇದು ಬಾರಿ ಛತ್ರಿ ಬಿಲಿ ಅದೇ. ಹ್ಮ್ ಗೊಂಬೆ ಅಂತ ಅದ್ ಹೆಂಗಿತ್ತೋ ಹೆಸ್ರ ಬೇಸಾಡುತ್ತ ಬಿಡು ಗೊಂಬೆ ಆಡ್ದಂಗೆ. ಯವ್ವ ಹೆಂಗ್ ಹೇಳ್ಕೊಂಡ್ ಹೇಳ್ತಾಳ ನೋಡು, ಪಪ್ಪ ಬರ್ಲಿ ತಾತ ಬರ್ಲಿ ಹೇಳ್ತೀನಿ ಅಂತ. ಯವ್ವ ಈಟೊತ್ತು ಕಣ್ಣೀರೇ ಇದ್ದಿಲ್ಲ, ನೀ ಬಂದ ತಕ್ಷಣ ಕಣ್ಣೀರ್ ಸುರ್ಸುದ್ ನೋಡ.
ಅಲ್ಲ ಅಲ್ರಿ ಕಣತ್ತೆ, ಇವಳ್ದು ಯಾಕೋ ಬಾಳ ಆಗ್ಬಿಟ್ಟದ. ಹ್ಞೂ ಪಾಪಣ್ಣಂಗ ಹಿಡ್ಕೊಂಡ್ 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 ಹೊಡಿತಾಳಕನ. ಯಾರ ತಕಾರು ಕರ್ಕೊಲಿ, ನಾ ಏನಾರ ಅಂಗಡಿ ಕರ್ಕೋಬೇಕಂತ. ಹ್ಞೂ ನಂದು ಚಾಕ್ಲೇಟ್ ತಗೊಂಡ್ಬಿಟ್ಟ ಒಯ್ದಂತ ಕಿತ್ಕತ್ತಾಳ ಮಾಡ್ತಾಳ. ಅವನು ಎಷ್ಟಂತ ಸೋರ್ಸ್ಕೊತಾರ. ಓ ನೋಡ್ತಿರೋ, ನೀನು ದೊಡ್ಡವಳಾದ್ಮೇಲೆ ಮದ್ವೆ ಆಗ್ ಕಳ್ಸುದ್ರ ನಮ್ಮ ಮನೆಯಾಕ ಕರ್ಸುದಿಲ್ಲ ನಂತ ನನ್ ಮಗ.
ನೋಡ್ತಿರೋ ನಿನ್ನ.
ಅಯ್ಯೋ ಬುಡೆ ಸಂತಿ, ಯಾಕಂಗ್ ಬೈಕಂತಿ? ಆ ಮಕ್ಳೇ ಹಂಗೆ, ಆ ಅವಳಿ ಜೋಳಿ ಮಕ್ಳೆಲ್ಲ ಆಡ್ತಿರ್ಬೇಕಾರ ಹಂಗೆ ಆಡ್ತಾವ. ಆ ಏನ್ ನೋಡಿದ್ಯಲ್ಲ ನೀನುವೇ ಫೋನಾಗ ಟಿವಿ ಆಗೆಲ್ಲ ಇನ್ನ ಕಿತ್ತಾಡ್ತಾವ. ಹ್ಮ್ ನಿನ್ನ ಐಕ್ಲೆ ಒಂಚೂರು ಪರವಾಗಿಲ್ಲ, ಒಂದ್ ಎರಡು ಹೊಡೆದು ಸುಮ್ನೆ ಹತ್ತಿ ಸುಮ್ನೆ ಆಯ್ತವ. ಬೇರೆ ಐಕ್ಲೆಲ್ಲ ಕೊಡಂಗೆಲ್ಲ ಜುಟ್ಕುದು ಮಾಡುದು, ಜುಟ್ಟೆಳಿದು ಜುಟ್ ಕಿತ್ಕೊಡುದು, ಹಂಗ ಹಿಂಗ ಮಾಡ್ತಾವ. ಹ್ಮ್ ನಿನ್ ಮಗ ಅಂತ ಸಖತ್ತಾಗದೆ ಬಿಡು. ಹ್ಮ್ ಎರಡ್ ಐಕ್ಲು.
ಓ ಜಯಲಕ್ಷ್ಮಿ ಅಕ್ಕ, ಸುಶೀಲಾ, ನಾನ್ ನಿಮ್ಮ ಇಬ್ರು ನೋಡೇ ಇಲ್ಲ ಕಣ. ಹ್ಮ್, ಬರ್ರಿ ಕುತ್ಕೊಳ್ರಿ, ಟೀ ಮಾಡ್ತೀನಿ ಬರಕ್ಕ ಬರ್ರಿ. ಆ, ಸುಶೀಲಕ್ಕ ಚೆನ್ನಾಗಿದ್ಯಾ?
ಶಾಂತಿ ಅಕ್ಕ, ನೀನು ನಂಗ ಅಕ್ಕ, ನೀನು ನನ್ನ ಅಕ್ಕ ಅಂತಿ, ನಾನ್ ನಿನ್ ತಂಗಿ ತಂಗಿ, ನೀನ್ ನಂಗ ಅಕ್ಕ ಅಕ್ಕ, ನಾನ್ ನಿನ್ ತಂಗಿ.
ಅಯ್ಯೋ ಬಾರ ತಾಯಿ, ನಿನ್ನ ಅಕ್ಕ ಅನ್ನೋಕಿಲ್ಲ ಬಾ, ಓ ತಂಗಿ ಅಂತಾನೆ ಕರಿತೀನಿ, ಸುಶೀಲಿ ಅಂತ ಕರಿತೀನಿ ಬಾ. ಆ ನೋಡ್ದಮ್ಮ ಹೆಂಗಂತಾಳೆ ನೋಡ್ರಿ ಅತ್ತಿಯವ್ರ. ಹ್ಮ್ ನನ್ನಿಯೇ ಅಕ್ಕ ಅಂತೀಯ ತಂಗಿಯೇನು ಅಂತ ಹೆಂಗ್ ಹೇಳ್ತಾಳೆ. ಯವ್ವ ಯವ್ವ ಯವ್ವ, ಮಾತೇ ಬರಲ್ಲ ಅಂತಿದ್ಲು, ಈಗ ಜಯಲಕ್ಷ್ಮಿ ಜೊತೆ ಸೇರಿ ಸೇರಿ ಮಾತನ್ ಮಲ್ಲಿ ಆಗ್ಬಿಟ್ಟವಳೆ. ಓ ಜಯಲಕ್ಷ್ಮಿ, ಆ, ನಿನ್ನ ತಂಗಿಗೆ ಚೆನ್ನಾಗಿ ಹೇಳ್ಕೊಡ್ತಿದ್ದಿ ಮಾತಾ. ಏನಮ್ಮಿ ನಿಂದು ಏನು? ಹಾ ನಿಮ್ಮ ಅಪ್ಪಂಗ್ ಹೇಳ್ತೀಯ? ನಿಮ್ಮ ಅಪ್ಪಂಗಲ್ಲ ಅವ್ರ ಅಪ್ಪಂಗ್ ಹೇಳ್ಕೋದಮ್ಮಿ. ಓ ಬಂದ್ಬಿಟ್ಲಿ ಇಲ್ಲಿ, ಅಪ್ಪಂಗ್ ಹೇಳ್ತೀನಿ ಪಪ್ಪಂಗ್ ಹೇಳ್ತೀನಿ ಹಂಗ ಹಿಂಗ ಅನ್ಕೊಂಡು. ಓ ಏನು ಏನು ಬಾಯಿ ಮೇಲೆ ಬರ್ಗುಡ ಹಾಕ್ಬಿಡ್ತೀನಿ ನೋಡ್ ನಿನ್ಗ. ಓ ಬಾಳ ಪಾಪ, ಹಾ ಅವಳ ಜೊತೆಗೆ ಸೇರ್ಬೇಡ ಬಾ ಇತ್ತಾಗ. ಓ ಚಿನ್ನಮ್ಮ ಚಿನ್ನಮ್ಮ ಗೊಂಬೆ ಮರಿ ಅಂದಷ್ಟು ವಾಯಿ ಒಳಗ ತಿಕ್ಕ ಅಟ್ಟಕ್ಕೈತೆ ಬಾಲ ಪಾಪ ಇತ್ತಕ.
ಇದೇ ಕಮ್ಮಿ ಶಾಂತಿ, ನನ್ ಮಗಳನ್ನ ಅಳಿಸ್ತಿದಿ, ನನ್ ಮಗ ಅಳ್ತಾದ ಜೋರಾಗಿ, ಯಾಕ ಈಟ್ ಮಾಡಿ ಅಳಿಸ್ತಿದಿ? ಏ ಬವ್ವ ಬವ್ವ ಬವ್ವ, ಯಾಕವ ನಿಮ್ಮ ಅವಂಗೆ ಎರಡು ತಟ್ಟವ ಕಪಾಲ್ ಕುಯ್ದ್ರನಿಲ್ಲ ಅನ್ನೋ ನಿಮ್ಮ ಅವಂಗ. ಓ ಏನಂದ್ಲವ ನಿಂಗ? ಕೆಂಗಣ್ಣಿನಿಂದ ಕಿಕ್ಕರಿಸಿ ನೋಡಿ ನನ್ನನ್ನು ನೀನು ಗೆಲ್ಲಲಾರೆ. ನನ್ನ ಮಗಳಿಗೆ ಬೈದ ತಕ್ಷಣ ನಿನ್ನ ಆ ಶಕ್ತಿಯೆಲ್ಲ ಮರಳಿ ಹೋಗಿ ನಿನಗೆ ಎರಡು ನಾಲ್ಕು ಬದುಕುವೆ. ನನ್ನ ಮಗಳಿಗೆ ಬೈದು ನೀನು ಬದುಕುವೆಯಾ ಎಲೆ ಶಾಂತಿ? ನನ್ನ ಮಗಳಿಗೆ ನೀನು ಬೈದು ಬದುಕುವೆಯಾ ಎಲೆ ನಿನ್ನ ಶಾಂತಿ?
ನೋಡ್ರಿ ಅತ್ತಿಯರ ನೋಡ್ರಿ, ಆ ಹೆಂಗ್ ಬೈಕಂದ್ ಹೊಲ್ಕಿರಿತಾವಳೆ ನಿನ್ ಮೊಮ್ಮಗಳು. ಯವ್ವ ಯವ್ವ ಯವ್ವ, ನನ್ ಮಗುನ ಅಳಸುದಿ ಅವ ಪಾಪಣ ಪಾಪಣ. ಹ್ಮ್ ಮುರತ್ ಪಾಪಣ ಅನ್ಬಿಟ್ಟು ಕೆನೆ ಕೊಡ್ದು ಬಿಡುದು, ಕೆನೆ ಗಿಂಡುದು. ನೋಡು ಕೆನೆ ಹೆಂಗ್ ಕೂತ್ಕನದ ಬೈದಂದು. ಈ ಕಡೆ ಕೆನೆ ನೋಡಮಿ, ಹಾ ಬಲ್ದ ಕಡೆ ಕೆನೆ ನೋಡಮಿ ಹೆಂಗ್ ಕೂತ್ಕನದೆ. ನಿನ್ಗ ಮಗಳೇ ನೀನು ಅಲ್ಲಿ ಕಿರಿವಂತ ನಿಮ್ಮ ಅಪ್ಪಂದು ಧೈರ್ಯ ತಾಕತ್ತದೆ ಅನ್ಬಿಟ್ಟು ನಿಮ್ಮ ಅಪ್ಪಂಗು ನಿನ್ಗೂ ಎರಡ ಸೇರಿಸಿ ಬಿಟ್ಟಿನಿ ಅಂದ್ರ ಆ ಗಿರ ಗಿರ ಸುತ್ತ ಬಿದಾಗ್ಬಿಡ್ಬೇಕು. ಓ ನೋಡ್ತಾನಿ ಇಬ್ರು ಸೇರ್ಕೊಂಡು ನನ್ ಮಗಂಗ ಒಡೆಯಿದೆ ಪಾಪ ಪಡ ನೀನು.
ಅಲ್ಲಲ್ಲ, ನನ್ ಮಗಳು ನಗ ನೋಡ ನಗುವ, ಬಾರಕಂತ ಬಾರಕಂತ ಬಾರವ.
ಲೋ ಪಾಪಣ್ಣ, ಬಲ ತಂಗಿ ಆಟಾಡ್ಸ್ಬಲ ಬರ್ನೇ ಒಲ್ಲು ನೋಡು, ಯಾರ್ ತಕ ಹೋಗ್ನೇ ಒಲ್ಲು. ಹ್ಮ್ ಅವ್ರಪ್ಪಂಗ್ ಹೇಳಿ ನೀವು ಹೋಗ ಅವ್ರ ಮನ್ಯಾಗ ಬಿಟ್ಟು ಬರಲ್ಲ ಅಂತ ಹೇಳಿ ಇಬ್ರುನುವ ಆ ಹೋಗಿ ಬಂದಿತ್ತು. ಈಗ ನೋಡು ಹೋಗುದೇ ಇಲ್ಲ ಕಣ. ಏ ಹುಡುಗ್ರೆ ಅಷ್ಟು ಕಣ ಒಂದು ಆಡ್ಬೇಕಾರೆ ಚಂದ. ಇವನಂತೂ ಎಲ್ಲೂ ಹೋಗುಕಿಲ್ಲ ನೋಡು. ಯವ್ವ ಅವ್ರಪ್ಪ ಅಂತೂ ಇಪ್ಪತ್ ಸರಿ ಕರಿತಾನ, ಬಲ ಅಂಗಡಿ ತಕ ಕರ್ಕೊಯ್ತೀನಿ ಅಂಗಡಿ ತಕ ಕರ್ಕೊಯ್ತೀನಿ ಅಂತ ಹೇಳಿ ಫೋನೇ ಹೋಲ್ತು ಕಣ. ಎಲ್ಲೂ ಜಗ್ಗುದೇ ಇಲ್ಲ, ಮನ್ಯಾಗೆ ಕುತ್ಕತ್ತ. ಯವ್ವ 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 ಯವ್ವ, ಅತ್ತೆ ಇರೋದ್ ಕೊಂಚ ಪರವಾಗಿಲ್ಲ ನೋಡು.
ಓ ನೃತ್ಯ ಒಂದು ಇಲ್ಲೇ ಇದ್ರೆ ನಾವೆಲ್ಲ ನಿಮ್ ನಿಮ್ ರೂಮ್ ಸೇರ್ಕೊಬಿಟ್ರೆ ಅನ್ಕಂದಿ. ಹಾ ಬದ್ನೆಕಾಯಿ ಕೀಳಕ ಬರೋ ಹೋಗ್ ಬರುವಂತೆ, ಮಳೆ ಬೇರೆ ಹನಿ ಆಗ್ತದ, ಹಂಗ ಹೋಗ್ ಬಂದ್ರಾಯ್ತು ಬರ್ರಿ.
ಓ ಅತಿಯವರ ಬಂದ್ರೆ ನಾವ್ ನಿಮ್ಗೋಸ್ಕರನೇ ಕಾಯ್ತಿದ್. ಹುಡುಗ್ರನ್ ಬೇರೆ ಕಳ್ಸ್ಬೇಕಲ್ಲ, ತಗೊಳ್ರಿ ಬಿಟ್ಟು ಬರೋರಿ. ನಾನುವೆ ಒಂದನುವೆ ಮಕದ ಕೈ ತೊಳ್ಕೊ ಬರ್ತೀವಿ. ಹೊಲ ತಕ್ತಾನೆ ರೊಟ್ಟಿ ಎಲ್ಲ ಬುತ್ತಿ ಕಟ್ಕೊಂಡು ತಕ ಹೋಮಂತೆ. ಯಾರ್ಗ್ ಹೇಳಿದ್ರಿ ಅತ್ತೆ ಯಾರ್ಗೆ?
ಏ ಕಲ್ಪನಾ ಬರ್ತೀನಿ ಅಂದೋಳೆ, ಹ್ಮ್ ಇವಳು ನಾದ್ನಿ ಬರ್ತೀನಿ ಅಂತ ಅಂದ್ಲಪ್ಪ. ಅದೇನ್ ಬಗ್ಗೆ ಬರ್ತೀನಿ ಅಂತಿತ್ತು, ಬಂದದ ಬರಕಿಲ್ವ ಕಾಣಿ. ಅದಕ್ಕೆ ಎಲ್ಲಾರ್ಗೆ ಹೇಳಿ ಕರ್ಕೊ ಹೋಮ, ಹುಡುಗರನ್ನೆಲ್ಲ ಬಿಟ್ಟು ಬರೋಮ ಲಕ್ಷ್ಮಿ ಮನೆ ತಕ ಅನ್ಬಿಟ್ಟು ಬಂದಿ. ಹ್ಮ್ ಅವಳು ಬಂದಾಳ ಅಂತ ಕಣ, ಅವಳು ಮತ್ತೆ ಭಾಗ್ಯ ಮತ್ತೆ ಇಂಪ ಈರಮ್ಮ ಬರ್ಬೋದೇನು. ಈರಮ್ಮ ಬರಕಿಲ್ಲ, ಅವ್ರ ಅತ್ತೆ ಹುಷಾರಿಲ್ಲ ಅಂತ ಹೋಗಿದಾಳಂತೆ, ಹಿರಿಯಮ್ಮಂಗ್ ಹುಷಾರಿಲ್ಲ ಅಂತೆ ಹೋಗಾಳ. ಇನ್ನು ಇಂಪಕ್ಕ ಬರ್ಬೋದೇನೋ.
ಏನ್ರಿ ಅತ್ತೆ ಇದು ನಂಬಕ್ಕೆ ಆಯ್ತಿಲ್ಲ, ಕಲ್ಪನೆ ಡೇಟಾಲು ಬಂದಳೆ. ಅಯ್ಯೋ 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 ಅಯ್ಯೋ, ಆ ಮೂರೊತ್ತವ ಅದು ಇದು ಫೋನ್ ನೋಡ್ಕೊ ಕುತ್ಕೊತಿದ್ಲು, ಈಗ ಕೆಲಸ ಮಾಡಕ್ ಬಂದಾಳೆ. ಬಂದ್ರೆ ಬರ್ಲಿ ತಗೊಳ್ರಿ. ಹ್ಮ್ ಸರಿ ಬರ್ರಿ, ನಾವು ಮತ್ತೆ ತಗೊಳ್ರಿ ಹುಡುಗ್ರನ್ನ ಹುಡುಗ್ರನ್ನ ಉನ್ ಮನೆ ಹಾಕ್ಬಿಟ್ಟು ಬರೋರಿ. ಏ ಹೋಗಲ್ಲ ಪಾಪಣ್ಣ ಹೋಗು, ಇವಳನ್ನ ಬಿಟ್ಟು ಬರ್ತೀನಿ, ಇದು ಬಿಟ್ಟು ಬರೋರಿ ಅತ್ತೆ. ನಾವು ಬುತ್ತಿ ಪತ್ತಿ ನೋಡಿ ಕಟ್ಕೊಂಡು ನಾವು ಓಡ್ತೀವಿ. ಅಲ್ರಿ ಅತ್ತಿಯವರ, ಇವ್ರಿಬ್ರಿಗೂ ಒಟ್ಟಿಗೆ ಹೆಸರಿಡ್ತೀನಿ ಒಟ್ಟಿಗೆ ಹೆಸರಿಡ್ತೀನಿ ಅಂದ್ಬಿಟ್ಟು ಇವ್ನೇನ್ ಇನ್ನೇನು ಅಂಗನವಾಡಿಗೆ ಹೋಗೋನ್ ಬಂದ. ಹ್ಮ್ ಇನ್ನ ಹೆಸರಿಟ್ಟಿಲ್ವಲ್ಲ ಅತ್ತೆ. ಎಲ್ಲಾರು ಕೇಳ್ತಾರೆ ಏನಾರು ಹೆಸರಿಡವ ಹೆಸರಿಡವ ಅಂತೇಳಿ. ಏನಿಡು ಮತ್ತೆ ಇವನ್ಗ ಏನಾರು ಒಂದ್ ಹೆಸರು ಹೇಳತ್ತೆ, ಇಲ್ಲಾಂದ್ರೆ ಸಹಸ್ರನಾರು ಕೇಳ್ಕೊ ಬರ್ರಿ, ಹೆಸರಾಡು ಇಡು ಮತ್ತೆ ಪಾಪಣ್ಣಂಗ.
ಏ ಎಲ್ಲಾರು ನಾವ್ ಆಗೆಲ್ಲ ಸ್ಕೂಲ್ ಸೇರ್ಸೋ ಹೊತ್ತಾಗ ಸೇರಿಸ್ತಿದ್ಮಪ್ಪ. ಇವಾಗೆಲ್ಲ ಅದೇನು ಅದಕ್ ಹಾಕ್ಬೇಕು ಇದಕ್ ಹಾಕ್ಬೇಕು, ಭಾಗ್ಯಲಕ್ಷ್ಮಿ ಬಾಂಡು ಅದಂತೆ ಇದಂತೆ ಅನ್ಬಿಟ್ಟು ಇವಾಗ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರಂತ, ಅದೇನೋ ಹಂಗಂತಿದ್ರಪ್ಪ. ಹ್ಮ್ ಇಡುಮಂತೆ ತಕ, ಗಣೇಶ ಸಂಸ್ಥೆ ಹತ್ರ ಕೇಳ್ ಬರ್ತೀನಿ, ಇಟ್ಟು ಬರುಮಂತೆ. ಹಾ ಇಡುಮಂತೆ. ಅವಳುವೆ ನೇಹನುವೆ ಆ ಅಶ್ವಿನಿ ಅಸ್ಮತ ಅಂತ ಇಡ್ಬೇಕು ಅಂತಿದ್ಲು, ಅವಳು ಇಟ್ಟಳಂತೆ. ಇನ್ನು ನಮ್ಮ ಹುಡುಗ್ರಿಗೂ ಹೆಸರು ಕಟ್ಟಬೇಕು ಕಣ. ಹ್ಮ್ ಕಟ್ಟಂಗೆ ಎಷ್ಟ್ ದಿನ ಕುಂದ್ರು ಕಟ್ಟು ಕಟ್ಬೇಕು ಮಾಡ್ಬೇಕು.
ಅತ್ತೆ ಫಸ್ಟ್ ದೇವ್ರ ಹೆಸರು ಇಡ್ತಾರಲ್ಲ ಯಾಕತ್ತೆ? ಫಸ್ಟ್ ದೇವ್ರ ಹೆಸರು ಇಡ್ಬೇಕಲ್ವಾ? ನಮ್ಮವ್ವ ನನಗುವ ಸುಂದ್ರಿ ಅಂತ ಇಟ್ಟಿದ್ಲಂತೆ, ದೇವಿಕಾ ಅಂತ ಇಟ್ಟಿದ್ಲಂತೆ. ನಮ್ಮ ಅಕ್ಕಂಗ ಸುಂದ್ರಿ, ನಂಗ ದೇವಿಕಾ ಅಂತ ಇಟ್ಟಿದ್ಲಂತೆ. ಅದಕ್ಕೆ ಕಣತೆ ದೇವ್ರ ಹೆಸರು ಇಡ್ಲೇಬೇಕಲ್ಲ.
ಹೌದು ಕಣಮ್ಮ, ಫಸ್ಟ್ ದೇವ್ರ ಹೆಸರು ಇಡ್ಬೇಕು, ಆಮ್ಯಾಗ ಅದೇನ್ ಕಟ್ಕೋತಾರ ಕಟ್ಕೋಬೇಕು. ಹ್ಮ್ ದೇವ್ರ ಹೆಸರು ಇಟ್ರ ಅವ್ರ ಮಕ್ಳು ದೇವ್ರ ಇದ್ದಂಗ ಅನ್ಬಿಟ್ಟು ದೇವ್ರ ಹೆಸರು ಇಡ್ಬೇಕು ಮೊದ್ಲು. ಹ್ಮ್ ದೇವ್ರ ಹೆಸರು ಇಟ್ರ ಒಳ್ಳೇದಾಯ್ತಾ ಅಂತ ನಮ್ಕ. ಅದಾದ್ಮ್ಯಾಗ ನಮ್ಮನ್ನ ಏನ್ ಕಟ್ಬೇಕು ಅನ್ಕೊಂಡಿವಿ ಆ ಹೆಸರುಗಳು ಇಟ್ಕೋಬೇಕು ಕಣವ.
ಅದೇ ನೀವೇನು ಸಂಕ್ರು ವೆಂಕಟೇಶ ಅನ್ಬಿಟ್ಟು ದೇವ್ರ ಹೆಸರು ಇಟ್ಬಿಟ್ಟಿರಿ, ಬೇಸ್ ಇಟ್ಟಿರಿ ಬಿಡ್ರಿ. ಆ ನನ್ ಮೈದಂಗ ಸಂಕ್ರು, ಇವ್ರಗ ವೆಂಕಟೇಶ, ಬೇಸದ ಹೆಸರುಗಳು.
ಏನಮ್ಮ ಮಾಡೋದು, ಆ, ಅವಾಗೆಲ್ಲ ನಿಮ್ಮಿನಂಗ ನಮ್ಗೆ ಪ್ಯಾಸನ್ ಹೆಸರುಗಳು ಗೊತ್ತಿದ್ದಿಲ್ಲ. ಈಗಿನವೇ ಸೀಮೆಗಿಲ್ದರ ಪ್ಯಾಸನ್ ಅನ್ಬಿಟ್ಟು ಅದೇನೇನೋ ಇಟ್ಕಂತವ. ಆ, ಅದೇನೋ ಕೇಳ್ದಿ ಕಣ, ಆ ಪುರ ಬುರ ಅನ್ಕಂಡ್ ಏನೇನೋ ಇಟ್ಕಂತವ. ಅವ್ರವ್ರ ಇಷ್ಟ, ಅವ್ರವ್ರ ತಕ್ಕಂಗ ಇಟ್ಕಂತವ.
ಈಗೆಲ್ಲ ಜನ ಎಲ್ಲ ಏನಿಂತ್ರದೇ ಪ್ಯಾಸನ್ ಇಂದ ಬಿಡತ್ತೆ. ಹ್ಞೂ ತಗಳ್ರಿ ಬುಟ್ಟಿ ಬರೋರಿ. ಹ್ಞೂ ಲಕ್ಷ್ಮಿ ಅತ್ತೆ ತಕ ಬುಟ್ಟಿ ಬರೋರಿ. ನಾ ಲಕ್ಷ್ಮಿ ಅತ್ತೆ ತಕ ನಾನು ಒಂದು ಅದೇನೈತೆ ಅಡ್ಗೆ ಬದುಕು ಎಲ್ಲ ಬುತ್ತಿ ಎಲ್ಲ ಕಟ್ಕೊಂತೀವಿ ತಗೊಳ್ರಿ ಅತ್ತೆ.
ಅಲ್ಲ ಕಣವ, ನಿಮ್ಮ ಅಕ್ಕ ಶಾಂತಿ ನೋಡಕ್ ಹೋಯ್ತೀನಿ ಅಂದ್ರ ಹೋಗೋಕಿಲ್ವೇ? ಇಬ್ರು ಹೋಗ್ ಬರ್ಬೇಕಿತ್ತು ಒಂದಿನ. ಇಲ್ಲೇ ಪಕ್ಕದೂರಲ್ಲೇ ಇದೆ, ವರ್ಷ ಆರ್ ತಿಂಗಳು ಆದ್ರೂ ಹೋಗೋಕಿಲ್ವಲ್ಲ, ಇಲ್ಲೇ ಬದುಕ್ ಮಾಡ್ಕೊಂಡ್ ನಿಂತಿದ್ರೆ ಹೆಂಗ? ಹೋಗ್ ಬರ್ಬೇಕು ತಾನೇ?
ಅತ್ತಿಯವರ ನಾವು ಓಮ ಓಮ ಅನ್ಕೊಂಡು ಹೋಗಕ್ಕೆ ಏನಿಲ್ಲ, ನೃತ್ಯಕ್ಕೂ ಒಂದಿನ ಫ್ರೀ ಮಾಡ್ಕೊಂಡು ನಮ್ಮ ಹುಡುಗರು ಅವರು ಎಲ್ಲ ಒಟ್ಟಿಗೆ ಹೋಗಿ ಬರ್ಬೇಕು. ಇವ್ರು ಒತ್ತ ಸಂಕ್ರಗೂ ಹೇಳ್ತೀನಿ, ಕರ್ಕಿರ್ಕ ಹೋದಾರ ಹ್ಞೂ ಅವ್ರಿಗೆ ಕರ್ಕ ಹೋಗೋರು ಕಾರಲ್ಲಿ ಹೋಗಿ ಬರ್ಬೇಕು ಒಂದಿನ. ಬರ್ದಿ ಅತ್ತೆ ನೀವು ಹೋಗಿ ಬರುಮಂತೆ.
ಇವಾಗೆಲ್ಲ ಮಳೆಗಾಲ ಅಲ್ಲ, ಏನ್ ಹೆಸರು ಕಟ್ಟಬೇಕು? ಫಸ್ಟ್ ಹೆಸರು ಕಟ್ಟಕ ಕರೆಮ, ಕರ್ದಾದ್ಮ್ಯಾಗ ಒಂದ್ಕಿತ ಹೋಗ್ ಬಂದ್ರ ಆಯ್ತು ತಕ. ಹ್ಞೂ, ಇಲ್ಲ ಕರಿಯಕ್ಕ ಊರ್ಗ್ ಹೋದ್ರ ಆಯ್ತು. ಹ್ಞೂ, ಹೆಸರು ಕಟ್ಟಕ್ ಕರಿಬೇಕಲ್ಲ. ಇವತ್ತು ನೇನ ಇವತ್ತ ನಾಳಕ ಮಾಡ್ತೀನಿ ಅಂತಿದ್ಲು. ಶುಕ್ರವಾರ ಬೇಸದ ಇವತ್ತೇ ಹೆಸರು ಕಟ್ತೀನಿ ಅಂತಿದ್ಲು, ಇವತ್ತೇ ಕಟ್ಬೋದೇನೋ ಬರ ಹೇಳ್ತಿದ್ಲು ಕವ. ಎಲ್ಲಾರ್ನು ಹಾ ಫೋನ್ ಹಚ್ಚಿದ್ಲು, ಎಲ್ಲಾರ ಮನೆ ತಕ ಬರೋಕಾಗೋಕಿಲ್ಲ ಬಂದ್ಬಿಡ್ರಕ್ಕ ಇವತ್ತು ಇಟ್ಕೊಂಡೇನಿ ಗುಂಡತ್ತೆ ಅಂತ ಅಂತಿದ್ಲು. ಹ್ಞೂ ಸರಿ ಬರ್ತೀನಿ ಬಿಡವ್ವ ಅಂತ ಅಂದೆ.
ಹೋಗಿ ಬಂದ್ರೆ ಆಯ್ತು ತಗೊಳತ್ತೆ. ಹಾಂ, ಅವ್ರ ಹೆಣ್ಮಕ್ಳು ಮಗನೂ ಮಗಳು ಏಟ್ ಚೆನ್ನಾಗದಾರ ಗೊತ್ತಾ, ಹೆಂಗ್ ಮಾತಾಡ್ತವ. ಹ್ಞೂ, ಸುಂದ್ರನಂತೂ ಭಾಳ ಒಕ್ಕಂಬಿಡದ. ಅಯ್ಯೋ, ಅವನಂತೂ ಎತ್ಕ ಎತ್ಕೊಂಡು ಅಲಿತಿರ್ತಾನೆ ಈ ರೋಡಾಗ, ಹೊಸಿ ಸರ್ ಓಡಾಡಕ್ಕಿಲ್ಲ. ಸುಂದ್ರ ಅಂತ ಮುಗಿನ ಎತ್ಕೊಂಡು ಎತ್ಕೊಂಡು ಅವಳು ಪುಷ್ಪ, ಇವಳು ಸಿ ಅವಳ ಹೆಸ್ರೇನು ಅವಳ ಹೆಸ್ರೇನೋ ಬರುತ್ತಲ್ಲ, ಕಾವ್ಯನವ, ಬೆಕ್ಕನ್ ರಾಣಿ ಎಲ್ಲ ಓಡಾಡ್ತಿರ್ತಾರೆ ಇದೇ ರೋಡಾಗಿ.
ಹಾಯ್ ವೀಕ್ಷಕರೇ, ಒಂದೊಂದು ಹೆಸರು ಏರುಪೇರು ಆಗ್ಬಿಡ್ತವೆ. ಯಾಕಂದ್ರೆ ಮೂರು ತಿಂಗಳು ವಿಡಿಯೋ ಬಿಟ್ಟಿರ್ದೇ ಇರೋ ಕಾರಣ ಸ್ವಲ್ಪ ಸ್ವಲ್ಪ ಹೆಸರುಗಳು ಮರ್ತೋಗವ. ಆದ್ರೂ ಎಲ್ಲ ಗ್ಯಾಪ್ನ ಇಟ್ಕೊಂಡು ಸೇವ್ ಮಾಡ್ಕೊಂಡಿನಿ. ಆ, ಇದೆಲ್ಲ ವಿಡಿಯೋ ಮೊನ್ನೆ ಮಾಡಬೇಕಿತ್ತು, ಕಾರ್ಟೂನ್ಗಳು ಸೇವ್ ಆಗ್ತಿದ್ದಿಲ್ಲ. ಆ, ನೆನ್ನೆ ಎಲ್ಲ ಕುತ್ಕೊಂಡು ಮೂರು ತಾಸು ಸೇವ್ ಮಾಡೀನಿ. ಯಾಕಂದ್ರೆ ಸರ್ವರ್ ಡೌನ್ ಇರೋದ್ರಿಂದ ಹಂಗೂ ಮಾಡೀನಿ. ವಿಡಿಯೋ ಬಿಡ್ತೀನಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಇವತ್ತು ಯಾಕೆ ವಿಡಿಯೋ ಲೇಟಾಗಿ ಬಿಡ್ತಾ ಇದ್ದೀನಿ ಅಂದರೆ ಒಂಬತ್ತು ಗಂಟೆಗೆ ಬ ಒಂಬತ್ತುವರೆ ಬರ್ಬೋದು. ಆ, ಯಾಕಂದ್ರೆ ವಿಡಿಯೋ ಡೌನ್ಲೋಡ್ ಮಾಡಕ್ಕ ಮಾಡಕ್ಕ ಎಲ್ಲಕ್ಕ ಸ್ವಲ್ಪ ಏರುಪೇರು ಆಗ್ತಾವ, ಹಂಗಾಗಿ ವಿಡಿಯೋ ಡೌನ್ಲೋಡ್ ಇಟ್ಟಿನಿ. ಆ, ಪ್ರತಿಯೊಬ್ಬರಿಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರೆ ಎಲ್ಲರೂ thanks ಅಂತ ಕೇಳ್ತಿದ್ರ. ನಾನು ನಿಮ್ಮ ಹತ್ರ thanks ಹೇಳಬೇಕು ಕೇಳಬೇಕು. ಯಾಕಂದ್ರೆ ನಾನು ಇಷ್ಟು ದಿನ ವಿಡಿಯೋ ಬಿಟ್ಟಿಲ್ಲ ಅಂದ್ರೂ ನನ್ನ ವಿಡಿಯೋಗೋಸ್ಕರ ಕಾಯ್ಕೊಂಡು ಅಕ್ಕ ವಿಡಿಯೋ ಬಿಡಿ ವಿಡಿಯೋ ಬಿಡಿ ಅಂತಿದ್ರಿ. ನನ್ನ ವಿಡಿಯೋ ಬಿಡದಕ್ಕೆ ಏನು ಕಾರಣ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ರಿಪೀಟೆಡ್ ಕಂಟೆಂಟ್, ರಿಯೂಸ್ ಕಂಟೆಂಟ್ ಅಂತ ಬಂದಿತ್ತು. ಅದು ಮೊನ್ನೆ ಸಾಲು ಆಗೈತಿ ಒಂಬತ್ತನೇ ತಾರೀಕು. ಹತ್ತನೇ ತಾರೀಕಿನ ನಾನು ವಿಡಿಯೋ ಬಿಡಕತ್ತಾನೆ. ಆ, ಮೊನ್ನೆ- ಮೊನ್ನೆ ಮೂರು ಬಿಟ್ಟಿದೆ, ನೆನ್ನೆ ಎರಡು ಬಿಟ್ಟಿದೆ, ಇವತ್ತು ಮೂರು ನಾಲ್ಕು ಬಿಡಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವಿಡಿಯೋಸ್ ಬಿಡ್ತೀನಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು, ಪ್ರೀತಿ, ವಿಶ್ವಾಸ ಯಾವಾಗಲೂ ನನ್ನ ಚಾನಲ್ ಮೇಲೆ ಇದೇ ಥರ ಇರಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.